ದಾಳಿಯಾಗಿ ಈಗ ಭಾರತೀಯ ಸೇನೆ ಒಂದು ಉತ್ತರ, ತಕ್ಕ ಉತ್ತರವನ್ನು ಕೊಟ್ಟಿರುವಂಥದ್ದು. ಸೊ ಎಷ್ಟು ಖುಷಿ ಇದೆ ಅಂತ?
ಇವತ್ತು ನಾನೊಬ್ಬ ಭಾರತೀಯಳಾಗಿ ನನಗೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಭಯೋತ್ಪಾದನೆಯನ್ನು, ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತು ಹಾಕುವಂಥ ಆಪರೇಷನ್ ಸಿಂಧೂರ್ ಆಗ್ತಿರೋದು ನಾನೊಬ್ಬ ಭಾರತೀಯಳಾಗಿ ನನಗೆ ರೋಮಾಂಚನಗೊಳ್ತಿರುವಂಥ ಕ್ಷಣಗಳಿದೆಲ್ಲನೂ. ಯಾಕೆಂದರೆ ಒಬ್ಬ ಸಮರ್ಥ ನಾಯಕ ಇದ್ದರೆ, ದೇಶಕ್ಕೆ ನಾಯಕನಾಗಿದ್ದರೆ ಅವನು ಯಾವ ರೀತಿ ಉತ್ತರ ಕೊಡಬಲ್ಲ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟ ದಿನ. ಅದರಿಂದ ನನಗೆ ತುಂಬ ತುಂಬ ಸಂತೋಷ ಅನಿಸ್ತಿದೆ. ಅದಕ್ಕೆ ಎಲ್ಲರೂ ಕೂಡ, ಇಡೀ ಭಾರತೀಯರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನು ಒಗ್ಗಟ್ಟಾಗಿ ನೋಡ್ತಿರೋದಿದೆಯಲ್ಲ, ಅದು ಕೂಡ ನನಗೆ ಒಂದು ರೀತಿಯಾಗಿ ಸಮಾಧಾನ ತಂದುಕೊಟ್ಟಂಥ ವಿಚಾರ. ಈ ರೀತಿಯಾಗಿ ದಿನಗಳು ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಗಾಗ ಒಂದು ಈ ಥರದೊಂದು ಅಟ್ಯಾಕ್ ಆಗ್ತಿದ್ದಾಗ, ಅದರಲ್ಲೂ ಕಾಶ್ಮೀರಲ್ಲಿ ಅಟ್ಯಾಕ್ ಆಗ್ತಿದ್ದಾಗ ಈ ಥರದ ಒಂದು ಕರೆಕ್ಟಾದ ಉತ್ತರ ಸಿಗಬೇಕಿತ್ತು ಅದು ಅಂತ ಹೇಳಿ ಆ ದಿನ ಇವತ್ತು ಬಂದಿದೆ. ನನಗೆ ಅಫ್ಕೋರ್ಸ್ ಡೆಫಿನೆಟ್ ಆಗಿ ಸಂತೋಷ ಇದೆ. ಭಯೋತ್ಪಾದಕರು ಅದು ಯಾವುದೇ ಕೋಮಿನವರೇ ಆಗಿರಲಿ, ಯಾವುದೇ ಧರ್ಮದವರೇ ಆಗಿರಲಿ, ದಯಮಾಡಿ ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತು ಹಾಕುವಂಥ ಕೆಲಸ ಇವತ್ತಾಗಬೇಕು.
ಬಹಳ ಮುಖ್ಯವಾಗಿ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಲ್ಲೇ ಅದಕ್ಕೊಂದು ಅರ್ಥ ಇದೆ ಆಕ್ಚುಲ್ ಆಗಿ.
ಅಲ್ಲ, ಹೌದು ಹೌದು ಹೌದು.
ಅದು
ನನಗೆ ಎಂಥ ಒಳ್ಳೆಯ ಹೆಸರು, ಎಂಥ ಒಳ್ಳೆಯ ಹೆಸರು ಅದು. ಇಡೀ ನಮ್ಮ ಭಾರತೀಯರನ್ನ ಒಂದು ರೀತಿಯಾಗಿ ತೋರಿಸ್ಕೊಟ್ಟಂತಹ ಒಂದು ಹೆಸರದು. ಆ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ತಾಯಿ ನಮಗೆ ನಿಜವಾಗ್ಲೂ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾಳೆ. ಇನ್ನು ಮುಂದೆ ಆದರೂ ಪ್ರಪಂಚದಂತ್ಯ ಎಲ್ಲೆಲ್ಲಿ ಭಯೋತ್ಪಾದಕರು ಇದ್ದಾರೆ ಅವ್ರಿಗೊಂದು ಪಾಠ ಇದೆ. ಈ ರೀತಿಯಾದ ಇದನ್ನ ನಾವು ಈ ರೀತಿಯಾಗಿ ನಾವು ಜಯಿಸಬಲ್ಲೆವು, ಈ ರೀತಿಯಾಗಿ ನಿಮ್ಮ ಭಯೋತ್ಪಾದನೆಯನ್ನ ಮಟ್ಟ ಹಾಕಬಲ್ಲೆವು ಅಂತ ತೋರಿಸ್ಕೊಟ್ಟಂತ ದಿನ ಇದು. ಡೆಫಿನೆಟ್ ಆಗಿ ಒಂದು ರೀತಿಯಾದ ಒಂದು ರೋಮಾಂಚನ ಅಲ್ವಾ ಎಲ್ಲರಿಗೂ ಅಷ್ಟೇ, ನನಗಲ್ಲ ನಿಮ್ಗೆಲ್ರಿಗೂ ಅಷ್ಟೇ. ಅದೇ ಒಂದು ರೀತಿಯಾಗಿ ಒಂದು ಹೆಮ್ಮೆ ಪಡುವಂತ ವಿಚಾರ.
ಸಡನ್ ಆಗಿ ಈ ಥರದೊಂದು ಏರ್ ಸ್ಟ್ರೈಕ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರ ನಿನ್ನೆ?
ಖಂಡಿತ ಅನ್ಕೊಂಡಿದ್ದೆ. ಯಾವಾಗ ನಿರಪರಾಧಿ ಮೇಲೆ, ಯಾವಾಗ ಸಾಮಾನ್ಯರ ಜನರ ಮೇಲೆ ಅಟ್ಯಾಕ್ ಆಗುತ್ತೆ, ಅದು ಯಾವ ಭಾರತೀಯರು ಕೂಡ ಮೆಚ್ಚುವಂಥ ಕೆಲಸ ಅಲ್ಲ ಅದು. ನಾನು ಅದನ್ನೇ ಹೇಳಿಲ್ಲ, ಇದು ಯಾವುದೇ ಕೋಮಿನ ಮೇಲೆ, ಯಾವುದೇ ಧರ್ಮದ ಮೇಲೆ ಯುದ್ಧ ಅಲ್ಲ. ಇದು ಯುದ್ಧ ಬಂದು ನಮ್ಮ ದೇಶದ ಒಂದು ಘನತೆಯನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಮತ್ತು ಆ ಭಯೋತ್ಪಾದಕರ ಮನಸ್ಸನ್ನು, ನಾನು ಈಗಷ್ಟೇ ಹೇಳ್ತಿದ್ದೆ, ಶತ್ರು ನಾಶಕ್ಕಿಂತ ಶತ್ರುತ್ವ ನಾಶ ಆಗಬೇಕು. ಆ ಶತ್ರುತ್ವವನ್ನು ನಾಶ ಮಾಡೋ ಮಟ್ಟಿನಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಸಾಕಾದಾಗ ಅನಿಸ್ತಾ ಇದೆ ನನಗೆ. ಹೇಳ್ತಿದ್ದು, ಒಂದು ಗಡಿಯನ್ನು ಕಾಯುತ್ತಿರುವ, ಯುದ್ಧದಲ್ಲಿ ಭಾಗವಹಿಸ್ತಿರುವ ಪ್ರತಿಯೊಬ್ಬ ಯೋಧನಿಗೆ ಕೂಡ ನಾನು ಇಲ್ಲಿಂದಾನೇ ಗ್ರೇಟ್ ಸಲ್ಯೂಟ್ ನಿಜವಾಗ್ಲೂ.
ಹೌದು. ಯುದ್ಧದ ಭೀತಿ ಇತ್ತು ಅಂದರೆ ಈಗ ಪಾಕ್ಗೆ ಚೈನಾ ಏನೋ ಸಪೋರ್ಟ್ ಮಾಡುತ್ತೆ ಹಾಗೆ ಹೀಗೆ ಅನ್ನೋ ಥರ ಇತ್ತು. ಅವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಆಗಿರುತ್ತೆ, ಉತ್ತರ ಆಗಿರುತ್ತೆ, ಬಂದರೆ ತಂಟೆಗೆ ಬಂದರೆ ಈ ರೀತಿ ಉತ್ತರ ಸಿಗುತ್ತೆ ನಿಮಗೂ ಅನ್ನೋ ಥರ.
ಅಲ್ಲವೇ, ಎಲ್ಲರಿಗೂ ಇದು ಒಂದೊಂದು ಪಾಠ ಆಗಿರುತ್ತೆ. ಅದು ಪ್ರಪಂಚದಂತೆ ನಾನು ಹೇಳಿದ್ನಲ್ಲ, ಎಲ್ಲೆಲ್ಲಿ ಭಯೋತ್ಪಾದಕರು ಇರ್ತಾರೆ, ಎಲ್ಲೆಲ್ಲಿ ಕೆಟ್ಟದಕ್ಕೆ ಸಪೋರ್ಟ್ ಆಗ್ತಾ ಇದೆ, ಯಾರ್ಯಾರು ಕೆಟ್ಟ ಕಾರ್ಯಗಳ ಕೆಲಸಗಳನ್ನ ಮಾಡ್ತಿದ್ದಾರೆ, ಯಾರ್ಯಾರು ದೇಶ ವಿರೋಧಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ರಿಗೂ ಸಿಗುವಂಥ ಪಾಠ ಇದು, ಅವ್ರಿಗೆಲ್ರಿಗೂ ಕಲಿಸಿದಂಥ ಪಾಠ ಇದು.
ಹ್ಞೂ ಹ್ಞೂ
ಅದಾಗಲೇಬೇಕು. ಇಲ್ಲಂದ್ರೆ ಗೊತ್ತಾಗಲಿಲ್ಲ ಅಂದರೆ, ನಾವು ಸ್ಟ್ರೈಕ್ ಮಾಡಲಿಲ್ಲ ಅಂದರೆ ನಾವು ಒಂದು ರೀತಿಯಾಗಿ ಅಫ್ಕೋರ್ಸ್ ನಾವು ಭಾರತೀಯರು, ಶಾಂತಿಪ್ರಿಯರು, ಧರ್ಮದಲ್ಲಿ ನಡೆಯುವಂಥವ್ರು, ಅದೆಲ್ಲವೂ ಸತ್ಯ. ಅದ್ರ ಜೊತೆಗೆ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ನಮಗೆ ಒಂದು ಪಾಠ ನಾವು ಹೇಳ್ಕೊಂಡಿಲ್ಲ ಅಂದರೆ ಅದು ನಮ್ಮ ಲೋಪ ಆಗೋಗುತ್ತೆ.
ಹೌದು ಹೌದು ಹೌದು
ಅದರಿಂದ ಡೆಫಿನೆಟಾಗಿ ಎಸ್, ಅವ್ರಿಗೂ ಒಂದು ಗೊತ್ತಾಗ್ತಾ ಇದೆ ಈಗ ಏನು ಅಂತ ಅಲ್ವಾ?
ಹೌದು.
ಅಮ್ಮ ಕಂದ.
ಮೋದಿಯವ್ರ ಬಗ್ಗೆ ಏನು ಹೇಳ್ತೀರಾ?
Thank you, thank you.
ಮಾಡ್ಕೊಂಡು ಬಂದಿದ್ದಾರೆ ಅದು ಇದು.
ಅಯ್ಯೋ, ಮೋದಿಯವ್ರ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತಮ್ಮ. ಅದಕ್ಕೆ ಸಮರ್ಥ ನಾಯಕರಿದ್ರೆ ಉತ್ತರ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟ ದಿನ ಇದು. ಏನು ಹೇಳೋದು ಮೋದಿಯವ್ರ ಬಗ್ಗೆ ಆಗಲಿ, ನಮ್ಮ ಭಾರತದ ಸರ್ಕಾರದ ಬಗ್ಗೆ ಆಗಲಿ, ಮತ್ತು ಭಾರತದ ಸೈನ್ಯ, ಅದು ಭೂ ಸೈನ್ಯ ಆಗಿರ್ಬೋದು, ವಾಯು ಸೈನ್ಯ ಆಗಿರ್ಬೋದು, ಜಲಸೈನ್ಯ ಆಗಿರ್ಬೋದು, ಅವರೆಲ್ಲರ ಬಗ್ಗೆ ಆಗಲಿ ಅತ್ಯಂತ ಗೌರವ ತಂದುಕೊಟ್ಟ, ಅತ್ಯಂತ ನಾವೆಲ್ಲರೂ ನಿಂತು ಅವರಿಗೆ ಸಲ್ಯೂಟ್ ಮಾಡುವಂತಹ, ನಾವು ಇಡೀ ಭಾರತೀಯರು ಐಕ್ಯತೆಯಲ್ಲಿ ಮೆರೆಯುವಂಥ ದಿನ ಇದು. ಅದಕ್ಕೆ ಕಾರಣ ಖಂಡಿತ ಭಾರತ ಸರ್ಕಾರ. ಅದೇನು ಹೇಳೋದು, ನಾನು ಹೆಮ್ಮೆ ಪಡುವಂಥ ವಿಷಯ ಅಲ್ವಾ?
ಜೊತೆಗೆ ಹೆಣ್ಮಕ್ಳು ಸಿಂಧೂರ ಅಳಿಸ್ಬೇಕು ಅಂತ ಮಾಡಿದ್ರು, ಹೆಣ್ಮಕ್ಳು ಲೈಫ್ನ ಕತ್ತಲ್ ಮಾಡಬೇಕು ಅಂತ ಹಿಂದೂ ಹೆಣ್ಮಕ್ಳು ಲೈಫ್ ಟಾರ್ಗೆಟು.
ಎಸ್, ನಾನು ಅದನ್ನೇ ಹೇಳೋಣ ಅಂತಿದ್ದೆ. ಯಾಕೆ ಅದನ್ನು ನಾನು ಭಾರತ್ ಮಂಗಳ, ನಾನು ಹೇಳೋದು ಭಾರತ ಅಂದ ತಕ್ಷಣ ಭಾರತ ಮಾತಾ ಅಂತ ಕರೆಯೋದು, ನಾವು ತಾಯಿ ಅಂತ ಕರೆಯೋದು.
ಅದಲ್ಲದೆ
ಆ ತಾಯಿಯ ಸಿಂಧೂರವನ್ನು ಅಳಿಸಿದಂಥ ದಿನಗಳು ಅವೆಲ್ಲ. ಆ ತಾಯಿ ಸಿಂಧೂರಕ್ಕೆ ಒಂದು ಉತ್ತರ ಕೊಡುವಂಥ ಕಾಲ ಖಂಡಿತ ನಮಗೆ ಒಬ್ಬ ಹೆಣ್ಮಗಳಾಗಿ ನನಗೆ ಅದಕ್ಕೆ ಹೇಳಿದ್ದು, ನನಗೊಂದು ರೋಮಾಂಚನ ಆಗ್ತಿರುವಂಥ ಘಟನೆ, ಅಥವಾ ನನಗೆ ಒಂದು ಶಕ್ತಿ ಕೊಟ್ಟಂಥ ಘಟನೆ, ಅಥವಾ ನನಗೆ ಯಾರು ನನ್ನ ಅಣ್ಣ, ನನ್ನ ತಂದೆ, ನನ್ನ ತಾಯಿ ನನ್ನನ್ನು ಗಟ್ಟಿಯಾಗಿ ಒಂದು ರೀತಿ ರಕ್ಷಣೆ ಕೊಡ್ತಿರುವ ದಿನ. ಇದಕ್ಕಿಂತ ಹೆಚ್ಚಿನ ಏನೇನು.
ಅದೇ ಮೇಡಮ್, ಅದೇ ಇವತ್ತು ಏರ್ಫೋರ್ಸ್ ಮೀಟಿಂಗ್ ಆಗುತ್ತಲ್ಲ, ಪ್ರೆಸ್ ಮೀಟು, ಅಲ್ಲೂ ಕೂಡ ಹೆಣ್ಮಕ್ಳನ್ನೇ ಕೂರಿಸಿ ಎಲ್ಲೆಲ್ಲಿ ದಾಳಿ ಮಾಡ್ತೀವಿ, ಹೇಗೆ ದಾಳಿ ಮಾಡ್ತೀವಿ ಅಂತ ಹೆಣ್ಮಕ್ಳ ಕೈಯಿಂದಲೇ ಹೇಳ್ತೀವಿ.
ಹೌದು ಹೌದು.
ಹೌದಾ? ಅಯ್ಯೋ, ಅದನ್ನು ನೋಡಿ ಅದು ತುಂಬ ಖುಷಿ ಅನ್ಸುತ್ತೆ. ನಾನು ಈಗ ಇಮಿಡಿಯೇಟಾಗಿ ನೋಡ್ತೀನಿ ಅದು. ಎಲ್ಲ ಸೈನ್ಯಗಳಲ್ಲೂ ಈಗ ಹೆಣ್ಮಕ್ಳು ಕೂಡ ಇರೋದು, ಅದರಲ್ಲೂ ಅವರು ಸ್ಟ್ರೈಕಲ್ಲಿ ಹೋಗ್ತಿರೋದು, ಪೈಲಟ್ ಆಗಿ ಹೋಗ್ತಿರೋದು, ಅವರು ಕೂಡ ನೇರವಾಗಿ ಯುದ್ಧದಲ್ಲಿ ತೊಡಗಿರೋದಿದೆಯಲ್ಲ, ಅದು ಕೂಡ ನನಗೆ ಗರ್ವ ಪಡುವಂಥ ವಿಚಾರ ಅಲ್ವಾ? ನಾವೆಲ್ಲ ಹೆಣ್ಮಕ್ಳಾಗಿ ನಿಜವಾಗ್ಲೂ ಗರ್ವ ಪಡುವಂಥ ವಿಚಾರ.
Thank you, thank you.
Thank you.